ಸ್ನೇಹಿತರೆ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಈ ಕೆಳಗಿನ ವಿಷಯಗಳನ್ನು ಚರ್ಚಿಸೋಣ. ಹೆಂಡತಿಯ ಈ ಕೆಟ್ಟ ನಾಲ್ಕು ಅಭ್ಯಾಸಗಳು ಗಂಡನ ಜೀವನವನ್ನೇ ನರಕವನ್ನಾಗಿಸುತ್ತೆ. ಒಂದು, ಯಾವಾಗಲೂ ಅನುಮಾನಪಡುವ ಹೆಂಡತಿಯಿಂದ ಗಂಡ ಎಷ್ಟೇ ಸರಿಯಿದ್ದರೂ ಹೆಂಡತಿ ತನ್ನ ಗಂಡನ ಮೇಲೆ ಅನುಮಾನಪಟ್ಟರೆ ಗಂಡನ ಜೀವನ ನರಕವಾಗುತ್ತದೆ. ಎರಡು, ಹೆಂಡತಿಯ ಅತಿಯಾಗಿ ಖರ್ಚು ಮಾಡುವ ಅಭ್ಯಾಸ ಕೆಲವೊಂದು ಬಾರಿ ಗಂಡನನ್ನು ಸಾಲದಲ್ಲಿ ಸಿಲುಕಿಸಬಹುದು. ಮೂರು, ಹೆಂಡತಿಯ ಅಹಂಕಾರದಿಂದ ಗಂಡನಿಗೆ ಮರ್ಯಾದೆ ಕೊಡದೆ ಆತನನ್ನು ಕೀಳಾಗಿ ಕಾಣುತ್ತಾ ಅಹಂಕಾರದಿಂದ ವರ್ತಿಸುವ ಹೆಣ್ಣಿನಿಂದ ದಾಂಪತ್ಯ ಜೀವನ ಹಾಳಾಗುತ್ತದೆ. ನಾಲ್ಕು, ಕೆಲವು ಮಹಿಳೆಯರು ಸೋಮಾರಿಗಳಾಗಿರುತ್ತಾರೆ. ಈ ಅಭ್ಯಾಸವು ಗಂಡನಿಗೆ ಮಾತ್ರವಲ್ಲ, ಇಡೀ ಕುಟುಂಬಕ್ಕೆ ಮಾರಕವಾಗಿರುತ್ತದೆ. ಬೇರೆಯವರನ್ನು ಆಕರ್ಷಿಸುವ ಹತ್ತು ಸೂತ್ರಗಳು. ಒಂದು, ಕಣ್ಣಿನ ಸಂಪರ್ಕದಿಂದ ಎಂದಿಗೂ ದೂರ ಸರಿಯಬೇಡಿ. ಎರಡು, ಆತ್ಮವಿಶ್ವಾಸ ಮತ್ತು ಭರವಸೆಯೊಂದಿಗೆ ನಡೆಯಿರಿ. ಮೂರು, ಶಾಂತವಾಗಿರಿ ಮತ್ತು ನೀವು ನೀವೇ ಆಗಿರಿ. ನಾಲ್ಕು, ಇತರರು ಮಾತನಾಡುವಾಗ ಗಮನ ಕೊಡಿ. ಐದು, ಇತರರ ಬಗ್ಗೆ ನಿಜವಾದ ಕಾಳಜಿಯನ್ನು ತೋರಿಸಿ. Seis. ನಕಲಿ ಕ್ರಿಯೆಗಳನ್ನು ತಪ್ಪಿಸಿ. ಏಳು, ನಿಮ್ಮ ಬಗ್ಗೆ ಕಡಿಮೆ ಮಾತನಾಡಿ, ಚೆನ್ನಾಗಿ ಉಡುಗೆ ತೊಡಿ. ಎಂಟು, ಅನಿರೀಕ್ಷಿತವಾದದ್ದನ್ನು ಮಾಡಿ. ಒಂಬತ್ತು, ನಿಧಾನವಾಗಿ ಮತ್ತು ದಯೆಯಿಂದ ಮಾತನಾಡಿ. Diez. ಅಚ್ಚುಕಟ್ಟಾಗಿ ಕಾಣಿಸಿಕೊಳ್ಳಿ. ನಿಮ್ಮ ಬೆಲೆಯನ್ನು ಬೇರೆಯವರು ಅಗೌರವಿಸಿದಾಗ ಹೀಗೆ ಮಾಡಿ. ಒಂದು, ನಿಮ್ಮನ್ನು ಕಡೆಗಣಿಸಿದಾಗ ದೂರವನ್ನು ಸೃಷ್ಟಿಸಿ, ಕೂಗಾಟವನ್ನಲ್ಲ. ಎರಡು, ನಿಮ್ಮನ್ನು ಹೊರಗಿಟ್ಟಾಗ ನಿಮ್ಮ ಉಪಸ್ಥಿತಿಯನ್ನು ಒತ್ತಾಯಿಸಬೇಡಿ. ಮೂರು, ನೀವು ನಂತರದ ಆಲೋಚನೆಯಾಗಿದ್ದಾಗ ಕೃತಜ್ಞತೆಯಿಂದ ನಿರಾಕರಿಸಿ. ನಾಲ್ಕು, ನಿಮ್ಮನ್ನು ವಜಾಗೊಳಿಸಿದಾಗ ತಲುಪುವುದನ್ನು ನಿಲ್ಲಿಸಿ. ಐದು, ನಿಮ್ಮನ್ನು ದ್ರೋಹ ಮಾಡಿದಾಗ ಬಿಡುಗಡೆ ಮಾಡಿ, ಹಿಂತಿರುಗಬೇಡಿ. ಆರು, ನಿಮ್ಮನ್ನು ಮರೆತು ಹೋದಾಗ ಅವರನ್ನ ನೆನಪನ್ನಾಗಿ ಮಾಡಿ. ಏಳು, ನಿಮ್ಮನ್ನು ಅವಮಾನಿಸಿದಾಗ ಅವರು ತಲುಪಲು ಸಾಧ್ಯವಿಲ್ಲದಷ್ಟು ಎತ್ತರಕ್ಕೆ ಏರಿ. ಎಂಟು, ನಿಮ್ಮನ್ನು ಬಳಸಿದಾಗ ಗೆರೆ ಎಳೆಯಿರಿ ಮತ್ತು ಅದನ್ನು ಜಾರಿಗೊಳಿಸಿ. ಒಂಬತ್ತು, ನಿಮ್ಮನ್ನು ಅನುಮಾನಿಸಿದಾಗ ನಿಮ್ಮ ಶ್ರೇಷ್ಠತೆಯು ಮಾತನಾಡಲು ಬಿಡಿ. ಜನರಿಗೆ ಎಂದಿಗೂ ಹೇಳಬಾರದ ವಿಷಯಗಳು. ಒಂದು, ನಿಮ್ಮ ಕೆಲಸವನ್ನು ಬಿಡುವ ಯೋಜನೆಗಳು. ಎರಡು, ಅವರ ಶೈಲಿಯನ್ನು ನೀವು ಎಷ್ಟು ದ್ವೇಷಿಸುತ್ತೀರಿ. ಮೂರು, ಅವರ ಸಂಗಾತಿ ಕೆಟ್ಟವರು ಎಂದು ನೀವು ಭಾವಿಸುವುದು. ನಾಲ್ಕು, ನೀವು ಪ್ರತಿ ಪೈಸೆಯನ್ನು ಹೇಗೆ ಖರ್ಚು ಮಾಡುತ್ತೀರಿ. ಐದು, ನೀವು ಅವರಿಗಿಂತ ಯಾವುದರಲ್ಲಿ ಉತ್ತಮರು. ಆರು, ನಿಮ್ಮ ಕರಾಳ ಆಲೋಚನೆಗಳು. ಏಳು, ನೀವು ಅವರ ಪೋಷಕರನ್ನು ಹೇಗೆ ನಿರ್ಣಯಿಸುತ್ತೀರಿ. Ocho. ನೀವು ಅವರ ಸಮಸ್ಯೆಯ ಬಗ್ಗೆ ಕಾಳಜಿ ವಹಿಸುವುದೇ ಇರುವುದು. ಒಂಬತ್ತು, ನೀವು ಅವರ ಬೆನ್ನ ಹಿಂದೆ ಏನು ಮಾತನಾಡುತ್ತೀರಿ. ಹತ್ತು, ನಿಮಗೆ ಇತರರೊಂದಿಗೆ ಆಗಿರುವ ಪ್ರತಿಯೊಂದು ವಾದ.